Madam ಏನು ಬೇಕು? ಇಲ್ಲಿಗೆ ಯಾಕೆ ಬಂದಿರೋದು ನೀವು ಪ್ರತಿದಿನ ಸಂಜೆ ಸತತವಾಗಿ? ಇವತ್ತು ಮಂಗಳವಾರ ಆಯಿತಾ, ನಾಳೆಗೆ ಎಂಟು ದಿನ, ಇವತ್ತಿಗೆ ಏಳು ದಿನ. ಏನಕ್ಕೆ ಬರ್ತಾ ಇದ್ದೀರಾ ಇಲ್ಲಿಗೆ?
ಮಲ್ಕೊಳಕ್ಕೆ, ಸುಮ್ಮನೆ ಟೈಮ್ ಪಾಸ್ ಮಾಡೋಕೆ.
ಸಂಜೆ ಐದು ಗಂಟೆ ಐದು ನಿಮಿಷ ಕರೆಕ್ಟಾಗಿ ಈಗ ಆಯಿತಾ, ಐದು ಗಂಟೆಗೆ ಮಲಗ್ಬಿಡ್ತೀರ?
ಮನೇಲಿ ಬೇಜಾರು, ಮನೇಲಿರೋದ್ ಬೇಜಾರು, ಅದಕ್ಕೆ ಬರ್ತೀನಿ.
ಬೇಜಾರೋ ಭಯನೋ?
ಬೇಜಾರು ಬೇಜಾರು ಬೇಜಾರು.
ಆ ಯಾಕೆ ಏನಾಯ್ತು ಬೇಜಾರಾಗಂಥದ್ದು ನಿಮಗೆ? ಯಾರು ಬೈದ್ರು, ಯಾರು ಹೊಡೆದ್ರು? ಹಾ
ಯಾರು ಹೊಡ್ದಿಲ್ಲ, ಯಾರು ಬೈದಿಲ್ಲ, ಅಲ್ಲಿ ಇರಕ್ ಬೇಜಾರು, ಅದಕ್ಕೆ.
ಸರಿ, ಎಷ್ಟು ದಿನ ಹಿಂಗೆ ನಮಗೆ ಈ ಥರ ಪಾಡಾಕಿಸ್ತೀರಾ?
ಇನ್ ಮೂರ್ ದಿನ, ಇನ್ ಮೂರ್ ದಿನ
ಮೂರು ದಿನಕ್ಕೆ ಏನಾಗತ್ತೆ? ಮಿರಾಕಲ್ ಆಗತ್ತಾ?
ಮನೆ ಛೇ
ಮನೆ ಚೇಂಜು ಬಾ, ತಿಕ್ಕ ಅರ್ಧ ಹುಡುಕ್ತಿ ನಿಂಗೆ ಕೆಲಸ ಮಾಡೋ ತನಕ.
ಆಯ್ತು, ಪರವಾಗಿಲ್ಲ. ನಾನು
ಹೋಗೀಗ ಒಂದು ಕೆಲಸ ಮಾಡಿ, ಈಗ ಹೋಗಿ ಎಲ್ಲ ಪ್ಯಾಕ್ ಮಾಡೋಗ್ರಿ, ಮಾಡೋಗಿ ಪ್ಯಾಕ್ ಮಾಡೋಗಿ. ಅಟ್ಲೀಸ್ಟ್ ಸಂಜೆ ಟೈಮ್ ಪ್ಯಾಕ್ ಮಾಡ್ಕೊಳ್ಳಿ. ಬಂದು ಬಂದು ಎಷ್ಟೆಷ್ಟು ಆಗುತ್ತೆ ಅಷ್ಟೆಷ್ಟು. ನಿಮ್ಮ ಬಟ್ಟೆ ಬರೀ ಎಲ್ಲ ಗಂಟು ಮುಟ್ಟೆ ಕಟ್ಟಿ. ಇನ್ನು ಹಳೆ ಸೀರೆಗಳು, ಹಳೆ ಪಂಚೆ ಲುಂಗಿಗಳಿಗೆ ಇಲ್ಲ ಅಪ್ಪಿ, ಅಲ್ಲಿ ನೀರು ಇಲ್ಲ ಕಣಮ್ಮ ಈಗ ವಾಶ್ರೂಮ್ಗೆ, ಹಂಗಾಗೈತೆ. ಏನು ಮಾಡೋದೀಗ?
ಖಾಲಿನಾ?
ನೀರು ಸಣ್ಣಗೆ ಬರ್ತೈತಪ್ಪಿ ಟ್ಯಾಂಕಲ್ಲಿ, ನೀರು ಇಲ್ಲ, ಏನು ಮಾಡೋದಂತಾನೆ ಗೊತ್ತಾಗ್ತಲ್ಲ.
ಓನರ್ ಕೇಳ್ಬೇಕು.
ಓನರ್ಗೆ ಮಲ್ಗಕ್ಕಷ್ಟೇ ಕೇಳಿರೋದು, ನೀರು ಕುಡಿ ಅನ್ನೋಕ್ಕಾಗತ್ತಾ?
ನೀರು
ನೀರು ಬರೋ ಟೈಮಲ್ಲಿ ಇಟ್ಕೊಳ್ಳಿ ಅಂತಾರೆ. ನೀರು ಯಾವ ಟೈಮಲ್ಲಿ ಬರುತ್ತೆ ನನಗೆ ಗೊತ್ತಿಲ್ಲ. ನಾನು ಯಾಕೆ ಸುಮ್ಮ ಸುಮ್ಮನೆ ನೀರು ಹಿಡಿಯೋಕೆ ಹೋಗಲಿ? ಅದು ಯಾವ ಟೈಮಿಗೆ ಬರುತ್ತೆ ಯಾವ ಟೈಮಿಗೆ ಬರಲ್ಲ ಗೊತ್ತಿಲ್ಲ. ಅದು ಬಂದರೆ ಒಂದು ಅರ್ಧ ಗಂಟೆ ಅಷ್ಟೇ ಬರೋದು, ಗಂಟಾನ್ಗಟ್ಲೆ ಬರಲ್ಲ ನೀರು. ವಾಶ್ರೂಮ್ಗೆಲ್ಲ ಹೆಂಗೆ ಮಾಡ್ತೀರಾ? ಬೇಜಾರದಲ್ಲ. ಮೇಡಮ್ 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 ಕ್ವೀನು, ಬೀದಿಗೆ ಬಂದಿರ ಕ್ವೀನು.
ಹ್ಮ್
ಕಾಲೇಜ್ ಮುಗಿಸಿ ಡೈಲಿ ಹಿಂಗೆ ಬರೋದು, ಬೆಳಗ್ಗೆ ಎದ್ದು ಬರೋದು, ಜೊತೆಗೆ ಸ್ನಾನ ಗೀನ ಮಾಡಿ ತಿಂಡಿ ಗಿಂಡಿ ತಿಂದು ಯೂನಿಫಾರ್ಮ್ ಹಾಕೊಂಡು ಕಾಲೇಜ್ ಹೊರಟ್ರೆ ಮತ್ತೆ ಸಂಜೆಗೆ ಇಲ್ಲಿಗೇನೆ. ಇದೇ ರೊಟೀನ್ ಆಗಿರೋದು ಒಂದು ವಾರದಿಂದ. ಏಳು ದಿನ ಇವತ್ತಿಗೆ ಕರೆಕ್ಟಾಗಿ ಸೆವೆನ್ ಡೇಸ್ ಕಂಪ್ಲೀಟ್. ಇನ್ನು ಮೂರು ದಿನ ಹೆಂಗೆ ತುಂಬಿಸೋದು ಅಂತಲೇ ಬೇಜಾರಾಗ್ಬಿಟ್ಟೈತಿ. ನೀರು ಬೇರೆ ಹಿಂಸೆ, ಅಮಾವಾಸ್ಯೆ ಕಳೆದು ಇದು ಹುಣ್ಣಿಮೆ ಕಳೆದು ಹೋಗ್ಬೇಕು ಮನೆಗೆ. ನಾಳಿದ್ದು ಕೀ ಇಸ್ಕೊಂಬರ್ಬೇಕು ಬೆಳಗ್ಗೆ ಆರು ಗಂಟೆಗೇನೆ. ಎಂತ ಮಾಡೋದು? ನಿಮ್ಮ ಅಪ್ಪನ ಜೊತೆಲೈತೆ, ತಗೋ ಗಾಡಿ ಕೀ, ಹೋಗ್ಬಿಟ್ಟು ಕತ್ಲಾಗ ತನಕ ಬಂದ್ಬಿಡು ಅಷ್ಟೇ.
ಅವರು ಅವರು
ಅವ್ರು ಬಂದ್ರೆ ಅವ್ರನ್ನೂ ಕಳಿಸ್ತೀನಿ ಹೋಗು. ಇನ್ನೇನು ಬರ್ತಾರಲ್ವ ಅವ್ರುವೆ, ಕರ್ಕೊಂಡು ಹೋಗ್ತೀರ ಒಟ್ಟಿಗೆನೆ?
ಏ ಕೋಳಿ ಮರಿ ಫುಡ್ ಸರಿ ಕೊಡಿ ಬಿಸ್ಕೆಟ್ ಬೇಕು ನಂಗೆ.
ಅಲ್ಲೇ ಇಟ್ಟಿದ್ದೀನೋ ಅಲ್ಲೇ ಇಟ್ಟಿದ್ದೀನಿ ಹೋಗು.
ಬಿಸ್ಕೆಟ್ ಕೊಡಮ್ಮ ಅವ್ರದ್ದು. ಎಲ್ಲಿ ಎಷ್ಟಿಟ್ಟಿದ್ದೀರಾ? ಅಲ್ಲ ಕಣಮ್ಮ, ಅವಕ್ಕಂತ ತರ್ಸಿದ್ರೆ ಇಬ್ರು ತಿನ್ಬಿಟ್ಟು ಖಾಲಿ ಮಾಡಿಟ್ಟಿದ್ದೀರಲ್ಲ, ನಿಮಗ್ ಬೇಕಂದ್ರೆ ಬೇರೆ ತರ್ಸ್ಕೋಬೇಕು ತಾನೆ. ಇದನ್ ಮನೆಯಿಂದ ತುರ್ಕೊ ಬಂದಿರೋದು, ಇದು ಇಷ್ಟು ತಿನ್ನಲ್ಲ.
ಅಲ್ಲಿ ನಂಗೆ ಹೊಟ್ಟೆ ಹಸಿದಿತ್ತಲ್ಲ ಅಂತ ಎರಡು ಮಾತ್ರ ನಾನು ತಿಂದಿದ್ದೆ ಆಯ್ತಾ. ನಿಮ್ಮ ಅಪ್ಪ ತಗೊಂಡು ನಿಮ್ಮ ಅಪ್ಪನೇ ಎರಡು ತಿಂದ್ಬಿಡ್ತು, ನಂಗೆ ಗೊತ್ತಾ?
ಈಗ ರಾತ್ರಿ ಎಲ್ಲ ಊಟ ಬೇಡ್ವಾ?
ನಿಜವಾಗ್ಲೂ ನಾಳೆ ತರ್ಸ್ಕೊ ನೀನು. ಸ ಐದೈದು ರೂಪಾಯಿ ತಗೊಂಬನ್ನಿ ಅಂತ ಹೇಳಿದ್ದಲ್ವಾ, ಹತ್ತು ರೂಪಾಯಿ ಬಿಸ್ಕೆಟ್ ತರಿಸಿದ್ದು ನೀನೇ ಹೇಳಿದ ಕೆಲಸ ಅದು.
ಐದ್ ರೂಪಾಯಿಂದಲೇ ಐದಾದ್ರೂ ಬರುತ್ತೆ ಬಿಸ್ಕೆಟ್.
ಇದರಲ್ಲಿ ಎಷ್ಟು ಬರುತ್ತೆ?
ಈಗ ಇಲ್ಲಿ ಮೂರ್ ಇಟ್ಟಿದೀನಿ ಅಂತಿದ್ದೀರಾ, ಮೂರ್ ಸಾಕ ಅವಕ್ಕೆ? ಇರೋದ್ ಐದ್ ಜನ ಇರೋದವು.
ಮೂರಲ್ಲಿ ಒಂದು ಒಂದನ್ನ ಕಿವುಚಿಟ್ಟಿದ್ದೀನಿ, ಪೌಡ್ರ್ ಮಾಡಿಟ್ಟಿದ್ದೀನಿ ಒಂದನ್ನ. ಆಯ್ತು ಹೋಗು, ತರಿಸ್ಕೊಡ್ತೀನಿ.
ಈಗ ತರ್ಸ್ಕೊಂಡು ಹೂಗಳ ಫುಡ್ನು ತಿಂತೀರಲ್ಲ ನಿಮ್ಗೆ ಏನು ಅನ್ಸಲ್ವಾ?
ಆಯ್ತು ಹೋಗು. ಮರ್ಯಾದೆ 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 ಕಳೆ, ಏಕೆ ನೀನು ಮಾಡಿರೋದು ಗೊತ್ತು ಕಣಂತೆ, ಹೋಗು.
ಅಕ್ಕಿ ಅಕ್ಕಿ ನಾವು ಮಾಡ್ತೀರಲ್ವಾ?
ಆಯ್ತು, ನನಗೇನು ಬೇಜಾರಿಲ್ಲ, ಹೋಗು.
ನಾವು
ಹುಷಾರು ಕಣಮ್ಮ.
The next day.
Hi friends, ಎಲ್ರಿಗೂ ನಮಸ್ಕಾರ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಮಕ್ಕಳಿಗೆ ತಿಂಡಿ ಮಾಡಿ ಕಳಿಸಾಯ್ತು. ಇವಾಗ ಒಟ್ಟಿಗೆ ಅಡುಗೆ ಮಾಡಿಟ್ಟು ಹೊರಡ್ತಾ ಇದ್ದೀನಿ. ಎಲ್ಲ ಹೊರಟ್ರು, ಯಾರೂ ಇಲ್ಲ ಇವಾಗ, ನಾನು ಒಬ್ಬಳೇ ಇರೋದು. ಅಡುಗೆ ಮಾಡಿ ಹೊರಡ್ತೀನಿ. ಈಗ ಸಾಂಬಾರ್ಗೆ ಇಟ್ಟಿದ್ದೀನಿ ಬೇಳೆ, ಮೂಲಂಗಿ, ಆಲೂಗೆಡ್ಡೆ ಹಾಗೆ ಸಬ್ಸಿಗೆ ಸೊಪ್ಪು ಹಾಕಿ ಸಾಂಬಾರು ಮಾಡ್ತಾ ಇದ್ದೀನಿ. ಆಲೂಗೆಡ್ಡೆ, ಮೂಲಂಗಿ, ಸಬ್ಸಿಗೆ ಸೊಪ್ಪು ಹಾಕಿ ಸಾಂಬಾರು ಮಾಡಿಟ್ಟು ಹೋಗ್ತೀನಿ. ರಾತ್ರಿ ಬಂದು ನಮ್ಮ ಮನೆಯವರು ಇದಕ್ಕೆ ಅನ್ನ ಮಾಡ್ಕೊಂಡು ಬರ್ತಾರೆ ಅಷ್ಟೆ. ಇವತ್ತಿಗೆ ಮುಗಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವನವಾಸದ ಕತೆ ಇವತ್ತಿಗೆ ಮುಗಿಯುತ್ತೆ ಅಂದ್ಕೊಂಡಿದ್ದೀನಿ. ನಾಳೆ ಬೆಳಗ್ಗೆ ಹೋಗಬೇಕು, ನಾಳೆ ಬೆಳಗ್ಗೆನೇ ಹೋಗಿ ಕಲೆಕ್ಟ್ ಮಾಡಬೇಕು. ಅದು ಇಲ್ಲಿಂದ ಸಖತ್ ದೂರ ಬೇರೆ, ಹಿಂಸೆ ಪದೇ ಪದೇ ಓಡಾಡೋದಕ್ಕೆ ಅಂತ ಹೇಳಿ ನಾಳೆ ಬೆಳಗ್ಗೆ ಹೋಗಿ ಇಸ್ಕೊಂಬರ್ತಾ ಇದ್ದೀನಿ. ಮೇಯ್ನ್ ಏನಪ್ಪ ಅಂದರೆ ಸಾಂಬಾರಿಗೆ ಖಾರದ ಪುಡಿನೂ ಖಾಲಿ ಆಗಿಬಿಟ್ಟಿದೆ. ಬೇಳೆ ಸಾಂಬಾರದ್ದು ಖಾಲಿ, ಮತ್ತು ಹಾಗೆ ಮಟನ್ ಸಾಂಬಾರ್ದು ಖಾಲಿ ಆಗಿಬಿಟ್ಟಿದೆ. ಹಾಗಾಗಿ ಸಖತ್ ಬೇಜಾರು, ಅಡುಗೆಗಳು ಮಾಡೋಕ್ಕೆ ಬೇಜಾರು. ಅಂಗಡಿ ಪುಡಿಗಳು ಟೇಸ್ಟ್ ಬರೋಲ್ಲ, ಒಂಥರ ಗದ್ಗದ್ರು ವಾಸನೆ. ಎಂಥ ಮಸಾಲೆ ಹಾಕಿ ನೀಟಾಗಿ ಏನೇ ಎಣ್ಣೆನಲ್ಲಿ ಫ್ರೈ ಮಾಡಿದ್ರು ಅಂಗಡಿ ಪುಡಿಗಳು ಚೆನ್ನಾಗಿರಲ್ಲ, ಮನೇಲಿ ಪುಡಿ ಮಾಡಿಸ್ದಂಗೆ ಇರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮೆಣಸಿನ್ಕಾಯಿ ಧನಿಯಾ ಎರಡನ್ನೂ ಹುರ್ಕೊಂಡು ನಾನೇ ಮಿಕ್ಸಿನಲ್ಲಿ ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಅಡುಗೆ ಮಾಡಿರೋದು ಇವತ್ತು. ಹಿಂಸೆ, ಖಾರದ ಪುಡಿ ಇಲ್ದಿದ್ರೆ ಮನೆಯಲ್ಲಿ ಅಡುಗೆ ಮಾಡೋಕ್ಕೆ ಬೇಜಾರು ಎಲ್ರಿಗೂ ಅಷ್ಟೇ. ಮೇಯ್ನ್ ಅವ್ರ ಮನೆ ಎಲ್ಲ ಸಾಲದಕ್ಕೆ ಹೆವಿ ಗ್ಯಾಸ್ಟ್ರಿಕ್ ಆಗುತ್ತೆ, ಪುಡಿಗಳೇ ಚೆನ್ನಾಗಿರಲ್ಲ. ಎಷ್ಟೇ ಎಂಥ ಕ್ವಾಲಿಟಿ ತಂದ್ರೂ ಹೊರಗಡೆ ಅಚ್ಕಾರದ ಪುಡಿ, ಧನಿಯಾ ಪುಡಿ ಆಗಲಿ ಏನೂ ಚೆನ್ನಾಗಿರಲ್ಲ. ಹಾಗಾಗಿ ಮನೇಲಿ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ಒಳ್ಳೆಯದು. ಹಾಗಾಗಿ ಮನೇಲೇ ಮಾಡ್ಕೋತೀನಿ, ಇನ್ನೊಂದು ವಾರ ಹೋಗಲಿ ಅಂತ. ಅಲ್ಲಿ ತನಕ ಹುರಿದು ಕೂಡ ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೊಂಡ್ರೆ ಆಯಿತು. ಹೆಂಗೂ ಮಿಕ್ಸಿ ಇದೆಯಲ್ಲ, ಅದರಲ್ಲಿ ಒಂದು ಸ್ವಲ್ಪ ಪೌಡ್ರ್ ಮಾಡಿಕೊಂಡು ತಕ್ಕ ಮಟ್ಟಿಗೆ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ, ಟೇಸ್ಟೇನು ಚೆನ್ನಾಗೇ ಬರುತ್ತೆ ಅದನ್ನು. ಒಟ್ಟಿನಲ್ಲಿ ಮಿಕ್ಸಿಗಳು ಹಾಳಾಗುತ್ತೆ, ಪೌಡ್ರ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅದು. ಹಾಗಾಗಿ ಒಂಚೂರು ಹಿಂಸೆ ಆಗುತ್ತೆ ಅಷ್ಟೆ, ಇನ್ನೇನಿಲ್ಲ. ಇವತ್ತು ಹುಣ್ಣಿಮೆ ಬೇರೆ, ಅದಕ್ಕೋಸ್ಕರ ಮಕ್ಕಳನ್ನ ಅಲ್ಲಿಗೆ ಡೈರೆಕ್ಟಾಗಿ ಬರೋದಕ್ಕೆ ಹೇಳಿದ್ದೀನಿ. ಇನ್ನೇನು ದಿನ ಅಲ್ಲಿಗೆ ಬರೋದು ಮಕ್ಕಳು. ಇವತ್ತು ಹುಣ್ಣಿಮೆ ಬೇರೆ, ಮಕ್ಕಳನ್ನ ಡೈರೆಕ್ಟಾಗಿ ಮೆಡಿಕಲ್ಗೆ ಬರೋಕ್ಕೆ ಹೇಳಿದ್ದೀನಿ. ಡೈಲಿ ಮೆಡಿಕಲ್ಗೆ ಬರೋದು, ಇಲ್ಲಿಗೆ ಡೈರೆಕ್ಟಾಗಿ ಯಾವತ್ತೂ ಬರೋಲ್ಲ. ಇನ್ನೇನು ಸುಮಾರು ಇವತ್ತಿಗೆ ಎಂಟು ದಿನ, ಬುಧವಾರ ಇವತ್ತು, ಇವತ್ತಿಗೆ ಎಂಟು ದಿನ. ಮಂಗಳವಾರ ನೈಟ್ ಏನೋ ಎಕ್ಸ್ಪೈರ್ ಆಗಿದ್ದು, ಮಂಗಳವಾರ ನೈಟ್ ಎಕ್ಸ್ಪೈರ್ ಆಗಿದ್ದು, ಇವತ್ತು ಬುಧವಾರ. ಹಾಗಾಗಿ ಸುಮ್ಮನೆ ಯಾಕೆ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಇರೋ ತನಕನೇ ಇದ್ದು ಮನೆ ಬೇರೆ ಖಾಲಿ ಮಾಡಬೇಕು, ಹೆಂಗಪ್ಪ ಅನ್ನಿಸ್ಬಿಟ್ಟೈತೆ. ಏನಂದರೆ ಏನೂ ಮುಟ್ಟು ತೆಗ್ದಿಲ್ಲ ಈಗ, ಯಾವುದೇ ಒಂದು ಸಣ್ಣ ಒಂದು ಪಾತ್ರೆ ಕೂಡ ತೆಗೆದು ಎತ್ತಿಟ್ಟಿಲ್ಲ. ನಾಳೆ ಒಂದೇ ದಿನಕ್ಕೆ ಹೆಂಗೆ ಮಾಡ್ಕೊಳ್ಳೋದು, ಅದೇ ಹಿಂಸೆ. ಏನು ಮಾಡೋಕ್ಕಾಗಲ್ಲ, ಮಾಡಬೇಕು. ಇನ್ನೊಂಚೂರು ಕಾಫಿ ಇಟ್ಕೊಂಡು ಕುಡಿತೀನಿ. ಆವಾಗಲೇ ಕಾಫಿ ಒಂದ್ಸರಿ ಕುಡ್ದಿದ್ದೆ, ಇವಾಗ ಇನ್ನೊಂದ್ಸರಿ ಇಟ್ಕೋಬೇಕು. ಡೈಲಿ ಒಟ್ಟಿನಲ್ಲಿ ಪಾಪ ಕಾಫಿ ಟೀ ಮಾಡಿಕೊಡ್ತಾ ಇದ್ದೀನಿ. ಡೈಲಿ ಅಡುಗೆ ಮಾಡ್ಕೊಡೋಕೆ ಸ್ವಲ್ಪ ಹಿಂಸೆ ಆಗುತ್ತೆ ನನಗೂ. ಅವ್ರಿಗೆಲ್ಲ ತಂದ್ಕೊಡೋರು ಇದ್ದಾರೆ, ಇವತ್ತು ತಂದುಕೊಟ್ರು. ನಾನು ಡೈಲಿ ಎರಡು ಟೈಮ್ ಕಾಫಿ ಟೀ ಎರಡು ಕೊಡ್ತೀನಿ. ಇವಾಗ ಹೊರಡ್ತೀನಿ. ಡೈಲಿ ಅಂದರೆ ಬೆಳಗ್ಗೆ ಟೈಮೆ, ಬೆಳಗ್ಗೆ ಬಂದಿದ ತಕ್ಷಣ ಏಳು ಗಂಟೆ ಏಳುವರೆಗೆಲ್ಲ ಬರ್ತೀವಿ. ಒಂದು ಎಂಟು ಗಂಟೆ ಕಾಫಿ ಕೊಡ್ತೀನಿ, ಮತ್ತು ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಕೊಟ್ಟರೆ ಮುಗೀತು. ನಾನು ಹಂಗೆ ಕೊಟ್ಬಿಟ್ಟು ಹೋಗೋದು ನಾನು ಅಷ್ಟೇ. ಕೆಲಸ ಮುಗಿಯೋದೇ ಲೇಟ್ ಆಗಿಬಿಟ್ಟೈತೆ ಈಗಂತೂ. ಸಖತ್ ಹಿಂಸೆ, ಬೆಳಗ್ಗೆ ತಿಂಡಿ ಊಟ ಅಡುಗೆ ಎಲ್ಲನೂ ಮಾಡಿ ಹೋಗೋ ತನಕ ಸಾಕು ಸಾಕಾಗ್ಬಿಡುತ್ತೆ. ಓ ಕರ್ಮ, ಏನು ಮಾಡೋಕ್ಕಾಗಲ್ಲ. ವನವಾಸ ಎಷ್ಟೇ ಇದ್ರೂ ಅರಮನೆ ಇದ್ರೂ ನೆರ್ಮನೆ ಬೇಕು ಅಂತಾರೆ. ನಿಜವಾಗ್ಲೂ ಅರಮನೆ ಇದ್ರೂ ಕೂಡ ನೆರ್ಮನೆ ಬೇಕು. ಕಷ್ಟಕ್ಕೆಲ್ಲ ಆಗೋದೆಲ್ಲ ಅಕ್ಕಪಕ್ಕದವರೇ, ಯಾವ ಸಂಬಂಧಿಕರಿಗಿನ್ನ ಅಕ್ಕಪಕ್ಕದವ್ರು ಆಗ್ತಾರೆ. ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಸಾಂಬಾರು ಕುದೀತಾ ಇದೆ, ಇನ್ನೊಂದು ಸ್ವಲ್ಪ ಕುದಿಸ್ಬಿಟ್ಟು ಬೇಳೆನ ಫಸ್ಟೇ ಬೇಯಿಸಿಟ್ಕೊಂಡಿದ್ದೀನಿ ನಾನು. ಫಸ್ಟೇ ಬೇಳೆ ಬೇಯಿಸ್ಕೊಂಡು ಆಮೇಲೆ ಸಾಂಬಾರು ಮಾಡೋದು ತರಕಾರಿ ಸಾಂಬಾರುಗಳಿಗೆಲ್ಲ. ನೋಡಿ ಬೇಳೆ ಬೆಂದಿದೆ, ಹಾಕ್ಬಿಟ್ಟು ಒಂದು ತರಕಾರಿ ಬೇಯಬೇಕಲ್ಲ, ಒಂದು ಹತ್ತು ನಿಮಿಷ ತರಕಾರಿ ಬೆಂದರೆ ಚೆನ್ನಾಗಿರುತ್ತೆ. ಓಪನಲ್ಲಿ ತರಕಾರಿ ಬೇಯಿಸ್ಕೊಂಡಷ್ಟು ರುಚಿ ಇರುತ್ತೆ. ಕುಕ್ಕರ್ಗೆ ಹಾಕ್ಬಿಟ್ರೆ ಎಲ್ಲ ಕಲಸೋದಂಗಾಗಿ ಚೆನ್ನಾಗಿರಲ್ಲ, ತಿನ್ನೋದಕ್ಕೆ ಒಂಥರ ಟೇಸ್ಟ್ ಇರಲ್ಲ. ಹಾಗಾಗಿ ಸಪ್ರೇಟಾಗಿ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಆಯಿತು, ಸಾಕಿವಾಗ. ಸುಮಾರು ಒಂದು ಕಾಲು ಗಂಟೆ ಚೆನ್ನಾಗಿ ಕುದ್ದಿದೆ. ಬೇಳೆ ಎಲ್ಲ ಹಾಕಿ ಚೆನ್ನಾಗಿ ಕುದಿಸಿದ್ದೀನಿ. ಇವಾಗ ಬೇಳೆ ಮೂಲಂಗಿ ಆಲೂಗೆಡ್ಡೆ ಸಾಂಬಾರು ರೆಡಿಯಾಗಿದೆ. ಜೊತೆಗೆ ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಬರೀ ಮೂಲಂಗಿಗಿನ್ನ ಸಬ್ಸಿಗೆ ಸೊಪ್ಪು ಹಾಕ್ಬೇಕು ಅದ್ರ ಜೊತೆ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಇದಕ್ಕೆ ಬಿಸಿ ಬಿಸಿ ರಾಗಿ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಹೊರಡ್ತಾ ಇದ್ದೀನಿ, ರೆಡಿ ಆಗಿದ್ದೀನಿ, ಆಲ್ರೆಡಿ ರೆಡಿ ಆಗಿದ್ದೀನಿ. ಇವಾಗ ನೋಡಿ, ಇದು ಕೋಳಿ ಮರಿಗಳಿಗೆ ಕ್ಯಾರೆಟು ಮತ್ತು ಎಲೆಕೋಸನ್ನ ತುರಿದಿಟ್ಕೊಂಡಿದ್ದೀನಿ. ಇದನ್ನು ಕೋಳಿ ಮರಿಗಳಿಗೆ ಹಾಕಬೇಕು. ಪಾಪ ರೂಮಲ್ಲೇ ಇರ್ತವೆ, ಅವಕ್ಕೆ ಹೊರಗಡೆ ಬಿಡೋಕ್ಕೆ ಆಗ್ತಾಯಿಲ್ಲ. ಹೊರಗಡೆ ಬಿಟ್ರಂತೂ ಪಾಪ ಅಷ್ಟು ಖುಷಿಪಟ್ಟು ಈಚೆ ಕಡೆ ಓಡ್ ಬಂದ್ಬಿಡ್ತವೆ ರೆಕ್ಕೆ ಹಾರ್ಕೊಂಡು.
ಒಳಗಡೆನೇ ಇರ್ತಾವಲ್ಲ, ಈಚೆ ಕಡೆ ಬಿಟ್ಟರೆ ಸಖತ್ ಖುಷಿ ಆಗ್ಬಿಡ್ತವೆ. ಕೆನೆ ಇದೆ ಸ್ವಲ್ಪ, ಇದರಲ್ಲಿ ಕೆನೆ ಬಳ್ಕೊಂಡು ಇದರಲ್ಲೂ ಅಷ್ಟೇ ಹಾಲಲ್ಲಿ ಕೆನೆ ಇದೆ. ಇದನ್ನೆಲ್ಲ ನೀಟಾಗಿ ಒಂದು ಸ್ಪೂನಲ್ಲಿ ಬಳ್ಕೊಂಡು ಅದನ್ನೊಂದು ಬಾಕ್ಸ್ಗೆ ಹಾಕ್ಕೊಂಡು ಪುಟಾಣಿಗಳಿಗೆ ತೊಗೊಂಡೋಗ್ತೀನಿ. ಅವಕ್ಕೆ ಚಿಕ್ಕ ಬಾಕ್ಸ್ ಹಾಕ್ಕೊಂಡು ತೊಗೊಂಡೋಗ್ತೀನಿ. ಕೆನೆ ಇವತ್ತಿನ ಊಟ ಇವು. ಈ ಕೋಳಿ ಮರಿಗಳಿಗೆ ಊಟ ಕೆನೆ, ಕ್ಯಾರೆಟು, ಹಾಗೆಯೇ ಏನು ಎಲೆಕೋಸು. ಇವತ್ತು ಅವ ಏನದು ಇದೇ ತಿಂತಾಯಿಲ್ಲ, ರಾಗಿ ಅಕ್ಕಿ ಗೋಧಿ ಏನೂ ತಿಂತಾಯಿಲ್ಲ, ಹಾಗಾಗಿ ಇದನ್ನೇ ತೊಗೊಂಡೋಗ್ತೀನಿ. ಇಷ್ಟು ಕೆನೆ ಬಂತು, ಎಷ್ಟು ಇಷ್ಟಪಡ್ತವೆ ಪಾಪ. ಸ್ವಲ್ಪನೇ ಕೆನೆ ಬಂದಿರೋದು ಇವತ್ತು, ಜಾಸ್ತಿ ಬರಲಿಲ್ಲ. ಇದಿಷ್ಟು ಕೆನೆ ಸಿಕ್ಕಿದೆ, ಎಲ್ಲ ಬಳ್ದ ಹಾಕಿದ್ದೀನಿ. ಸ್ವಲ್ಪ ಡ್ರೈ ಆಗಿಬಿಟ್ಟಿದೆ ಅದು, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಸಿಗೋದು. ಉಪ್ಪಿನಕಾಯಿ ತರಿಸ್ದೆ ಊಟಕ್ಕೆ. ಉಪ್ಪಿನಕಾಯಿ ಚಂದ, ಒಂದೊಂದು ಸರಿ ನೆಂಚ್ಕೊಳ್ಳೋಕ್ಕೆ ಇರಲ್ಲ, ಸಿಗಲ್ಲ. ಒಂದೊಂದು ಸರಿ ಲೇಟ್ ಆಗಿಬಿಟ್ರೆ ನೆಂಚ್ಕೊಳ್ಳೋಕ್ಕೇನು ಸಿಗಲ್ಲ, ಮನೆಯಲ್ಲಿ ಬಿಸಿಯಾಗಿ ಮಾಡ್ಕೊಂಡು ಹೋಗೋದಕ್ಕೆ ಏನೂ ಆಗಲ್ಲ ಅಂತ ಅಂದ್ಬಿಟ್ಟು ಉಪ್ಪಿನಕಾಯಿ ತೊಗೊಂಡಿದ್ದೀನಿ. ಸ್ವಸ್ತಿಕ್ಕು, ಅದು mixed vegetable, mix vegetable pickle ತೊಗೊಂಡಿರೋದು. ಮಾವಿನಕಾಯ್ದು ಸಖತ್ ಇಷ್ಟ, ಮಾವಿನಕಾಯ್ದು ಸ್ಟಾಕ್ ಇರಲಿಲ್ಲ, ಹಾಗಾಗಿ ವೆಜಿಟೇಬಲ್ ತೊಗೊಂಡಿರೋದು. ನನಗೆ ಉಪ್ಪಿನಕಾಯಿನಲ್ಲಿ ಅಮ್ಮ ಮಾಡೋ ಹುರುಳಿಕಾಯಿ ಉಪ್ಪಿನಕಾಯಿ ತುಂಬ ಇಷ್ಟ, ಸಖತ್ತಾಗಿ ಮಾಡುತ್ತೆ. ನಮ್ಮಮ್ಮ ಮಾಡೋ ಹುರುಳಿಕಾಯಿ ಉಪ್ಪಿನಕಾಯಿನೇ ತುಂಬ ಇಷ್ಟ ಆಗುತ್ತೆ ನನಗೆ ಇವೆಲ್ಲದಕ್ಕಿಂತ. ಅದೇ ಚಂದ, ಒಳ್ಳೆ ಟೇಸ್ಟ್ ಇರುತ್ತೆ. ಮೆಡಿಕಲ್ ಕೀನ ನನ್ನ ಮಗಳು ಎತ್ಕೊಂಡು ಹೋಗ್ಬಿಟ್ಟವಳೆ, ಚಿಕ್ಕವಳು. ಅವಳಿಗೆ ಎಲ್ಲನೂ ಬೆಳಗ್ಗೆ ಬರಬೇಕಾದ್ರೆ ಎಲ್ಲನೂ ಅವಳ ಬುಕ್ಸ್ಗಳೆಲ್ಲ ಇತ್ತಲ್ಲ, ಬ್ಯಾಗು ಬುಕ್ಸ್ ಎಲ್ಲ ಇತ್ತಲ್ಲ, ಮೆಡಿಕಲ್ ಕೀನ ಬ್ಯಾಗ್ ಒಳಗಡೆನೆ ಹಾಕು ಅಂತ ಅಂದ್ಬಿಟ್ಟು ಸುಮಾರು ಐಟಮ್ಗಳೆಲ್ಲ ತರೋದಿತ್ತು ಆಯಿತಾ. ಇದನ್ನು ಬ್ಯಾಗ್ ಒಳಗಡೆ ಇಟ್ಕೊ ಅಂತ ಹೇಳಿದ್ರೆ ತೊಗೊಂಡೋಗೋಳು ಕಾಲೇಜಿಗೆ. ನೋಡಿ, ನಾನಿವಾಗ ಎರಡು ಸೆಟ್ ಇತ್ತು ಸದ್ಯ ಪುಣ್ಯಕ್ಕೆ, ಅದನ್ನು ತೊಗೊಂಡೋಗ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ಕಾಲೇಜಿಗೆ ರಜೆ ಹಾಕ್ಸಿ ಕರೆಸ್ಬೇಕಿತ್ತು, ಇಲ್ಲಾಂದರೆ ನಾನು ಇಲ್ಲಿಂದ ಕಮ್ಮಿ ಅಂದರೂ ಎಂಟತ್ತು ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಗೆ ಹೋಗಬೇಕಿತ್ತು. ಒಂದೊಂದು ಮಾಡಲ್ಲ ಅವಳು, ಹಿಂಗೆ ಏನಾರು ಒಂದೊಂದು ಕೆಲಸ ಮಾಡ್ತಾಳೆ. ನನ್ನ ಮಗ ಹೊಸ ವಾಚ್ ತೊಗೊಟ್ಟಿದ್ದ, ಅದು ಅದನ್ನು ಪಿನ್ ಕಿತ್ತಾಕೊಂಡ್ಬಿಟ್ಟಿದ್ದೀನಿ. ಪಿನ್ನು ಸ್ವಲ್ಪ ಕಟ್ಟಾಗಿದೆ, ಇದನ್ನು ಸ್ಕ್ರೂ ಹಾಕಿನೋ ಟೈಟ್ ಮಾಡಬೇಕು ಅನಿಸುತ್ತೆ. ಇಲ್ಲೇ ಬಿಟ್ಟು ಹೋಗ್ತೀನಿ, ಇದನ್ನೆಲ್ಲ ಇಟ್ಟರೆ ಮತ್ತೆಲ್ಲರೂ ಹಾಳು ಮಾಡಾಕ್ತಾರೆ. ನೋಡಿ, ಇದೇನೋ ಕಟ್ಟಾಗ್ಬಿಟ್ಟಿದೆ ಸಣ್ಣದಾಗಿ. ಇದನ್ನಿಲ್ಲ ಹಾಕಿದ್ರೆ ಗೊತ್ತಾಗುತ್ತೆ, ಇಲ್ಲ ಅಂದರೆ ಎಲ್ಲಾರು ಬಿದ್ದರೆ ಅದು ಹೋಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ಇಟ್ಟೋಗಿರ್ತೀನಿ, ಬಂದು ರೆಡಿ ಮಾಡ್ತಾನೆ. ನಮ್ಮ ಮನೆಗೆ ಮೆಕ್ಯಾನಿಕ್ ಅಲ್ವಾ, ಅವನೇ ರೆಡಿ ಮಾಡ್ತಾನೆ. ಈಗ ನಾನು ಹೊರಡ್ತೀನಪ್ಪ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.